Hi friends, welcome to Rajini Express. ನಾನು ರಜಿನಿ ಅಂದ ಹಾಗೆ ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೆ ಟೆಸ್ಟ್ ಮತ್ತು ಎಕ್ಸಾಮ್ಸ್ ಇದೆ. ಸೊ ಓದೋದ್ರಲ್ಲಿ, ಟೆಸ್ಟ್ ತೊಗೊಳೋದ್ರಲ್ಲಿ ಬ್ಯುಸಿ ಆಗಿದ್ದೀನಿ. ಬೈ the way, ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿತ್ತು. ನೀವೆಲ್ಲರೂ ಕಾಯ್ತಾ ಇರ್ತೀರ ಅಪ್ಡೇಟ್ಗೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ರಯಲ್ ಈಗಾಗಲೇ ಪ್ರಾರಂಭ ಆಗಿದೆ. 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ನಡೀತಾ ಇರುವಂತಹದ್ದು. ರೇಣುಕಾಸ್ವಾಮಿ ಪೋಷಕರ ವಿಚಾರಣೆ ಈ ದಿನ ನಡಿಬೇಕಾಗಿತ್ತು ಮಧ್ಯಾಹ್ನ 3 ಗಂಟೆಗೆ. ಸೊ ಆರೋಪಿಗಳ ಪರ ವಕೀಲರಿಂದ ವಿಚಾರಣೆ ನಡೆಸಬೇಕಾಗಿತ್ತು. ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸಿ.ವಿ. ನಾಗೇಶ್ ಅವರು ಕೂಡ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕಾಗಿತ್ತು. ಮತ್ತು ಇವತ್ತು ಕೇಸ್ ಇತ್ತಲ್ಲ, ಹಾಗಾಗಿ ಆಬ್ವಿಯಸ್ಲಿ ಜೈಲಿಂದ ಹೊರಗಿರೋ ಒಂದಷ್ಟು ಆರೋಪಿಗಳು ಡೈರೆಕ್ಟಾಗಿ ಹೋಗಿದ್ರೆ, ಜೈಲಲ್ಲಿರುವವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ಗೆ ಹಾಜರಾಗಿದ್ದರು. ಆದರೆ ಸಿ.ವಿ. ನಾಗೇಶ್ ಅವರೇನೋ ನಾಳೆಗೆ ಟೈಮ್ ತೊಗೊಂಡ್ರು ಅಂತ ಗೊತ್ತಾಯಿತು. ಸೊ ಇವತ್ತು ಇದ್ರ ರಿಲೇಟೆಡ್ ನಡೆದಿಲ್ಲ, ಬೇರೆ ಏನೋ ಊಟದ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತಂತೆ. ಸೊ ನಾಳೆ ಬೆಳಗ್ಗೆ ಮತ್ತೆ ಕೋರ್ಟಲ್ಲಿ ಕೇಸಿದೆ. ನಾಳೆ ಅಂತೂ ಪಕ್ಕಾ ರೇಣುಕಾ ಸ್ವಾಮಿಯವ್ರ ತಂದೆ ತಾಯಿ ಇಬ್ಬರದೂ ಕೂಡ ವಿಚಾರಣೆ ಮಾಡ್ತಾರೆ, ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ. ಸಿ.ವಿ. ನಾಗೇಶ್ ಅವರು ಇರ್ಬೋದು ಅಥವಾ ಇನ್ನಿತರೆ ಆರೋಪಿಗಳ ಲಾಯರ್ಸ್ ಇರ್ಬೋದು, ಎಲ್ಲರೂ ಕೂಡ ಅವ್ರಿಗೇನು ಬೇಕಂತ ಅನ್ಸುತ್ತೋ, ಕೇಳಬೇಕು ಅನ್ಸುತ್ತೋ ಅದನ್ನು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ. ಸೊ ನಾಳೆ ಬೆಳಗ್ಗೆ ದರ್ಶನ್ ಅವ್ರದ್ದು ಕೇಸ್ ಇದೆ. ಇದಾಯ್ತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.